sting ಎನರ್ಜಿ ಡ್ರಿಂಕ್ ಅನ್ನು ದಿನಕ್ಕೆ ಎರಡಕ್ಕಿಂತ ಹೆಚ್ಚು ಸೇವಿಸಿದರೆ ಏನಾಗುತ್ತದೆ? ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಎನರ್ಜಿ ಡ್ರಿಂಕ್ ಅಂದ ಕೂಡಲೇ ನಮಗೆ ನೆನಪಾಗೋದು ರೆಡ್ ಬುಲ್, ಮಾನ್ಸ್ಟರ್ ಮತ್ತು ಮೌಂಟೇನ್ ಡ್ಯೂ. ಆದರೆ ಇತ್ತೀಚಿನ ದಿನಗಳಲ್ಲಿ ಭಾರತವನ್ನೇ ಕಬ್ಜಾ ಮಾಡಿರುವ ಡ್ರಿಂಕ್ ಅಂದರೆ ಅದು sting ಎನರ್ಜಿ ಡ್ರಿಂಕ್. ಹೌದು, ಭಾರತದಲ್ಲಿ ಸಣ್ಣ ಅಂಗಡಿಯಿಂದ ಹಿಡಿದು ದೊಡ್ಡ ಅಂಗಡಿಯವರೆಗೂ ಸಹ ಸ್ಟಿಂಗ್ನದ್ದೇ ಕಾರ್ಬಾರು. ಸ್ನೇಹಿತರೆ, ದೇಶದಲ್ಲಿ ಅತಿ ಹೆಚ್ಚು ಕನ್ಸ್ಯೂಮ್ ಆಗುತ್ತಿರುವ ಡ್ರಿಂಕ್ ಅಂದರೆ ಅದು sting ಎನರ್ಜಿ ಡ್ರಿಂಕ್. ಸ್ನೇಹಿತರೆ, ಸ್ಟಿಂಗ್ ಪೆಪ್ಸಿಕೋ ಸಂಸ್ಥೆಯ ಒಂದು ಪ್ರಾಡಕ್ಟ್. ಪೆಪ್ಸಿಕೋ ಸಂಸ್ಥೆಯು Seven Up, Slice, Mountain Dew, Pepsi ಮೊದಲಾದ ಡ್ರಿಂಕ್ ಅನ್ನು ಉತ್ಪಾದಿಸುತ್ತಿರುವ ಸಂಸ್ಥೆ. ಈ ಸಂಸ್ಥೆಯ ಬೇರೆ ಬೇರೆ ಡ್ರಿಂಕ್ಗಳು ಸಹ ದೇಶದೆಲ್ಲೆಡೆ ಹೆಸರು ಮಾಡಿವೆ. ಅದರಲ್ಲೂ ಸ್ಟಿಂಗ್ ಕೂಡ. ಸ್ನೇಹಿತರೆ, ಇದರಿಂದ ಆಗುವ ಲಾಭ ಮತ್ತು ನಷ್ಟಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಲಾಭಗಳು ಯಾವ್ಯಾವು? ಎನರ್ಜಿ ಡ್ರಿಂಕ್ ಸೇವಿಸುವುದರಿಂದ ನಮ್ಮ ಬಾಡಿಯಲ್ಲಿರುವ ಸುಸ್ತನ್ನು ಹೋಗಿಸುತ್ತದೆ ಮತ್ತು ಮೈಂಡ್ ಅಲರ್ಟ್ ಆಗಿರುತ್ತದೆ. ಇನ್ನು ನಷ್ಟಗಳು ಯಾವ್ಯಾವು? ಮೊದಲನೆಯದಾಗಿ ಸ್ಟಿಂಗ್ನಲ್ಲಿ ಎಪ್ಪತ್ತೆರಡು ಮಿಲಿಗ್ರಾಂ ಕೆಫಿನ್ ಇರುತ್ತದೆ. ಕೆಫಿನ್ ಸೈಡ್ ಎಫೆಕ್ಟ್ಸ್ ಬಗ್ಗೆ ಗೂಗಲ್ ಏನು ಹೇಳುತ್ತೆ ನೋಡೋಣ ಬನ್ನಿ. ಕೆಫಿನ್ ನಮ್ಮ ದೇಹಕ್ಕೆ ಹಾನಿಕಾರ ಮತ್ತು ಕೆಫಿನ್ನಿಂದ ಪುರುಷರ ವೀರ್ಯ ಅಂದರೆ ಸ್ಪರ್ಮ್ ಕೌಂಟ್ ಕಡಿಮೆ ಆಗುತ್ತದೆ. ಇದರಿಂದ ದೇಹ ದುರ್ಬಲ ಆಗಬಹುದು. ಆದ್ದರಿಂದ ಸ್ಟಿಂಗ್ ಅನ್ನು ದಿನಕ್ಕೆ ಎರಡಕ್ಕಿಂತ ಹೆಚ್ಚನ್ನು ಸೇವಿಸಬಾರದು.